ನಾವಿವಾಗ ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಕೋಳಾಲ ಹೋಬಳಿಯ ನೀಲಗೊಂಡನಹಳ್ಳಿ ಗ್ರಾಮ ಪಂಚಾಯತಿಗೆ ಸೇರಿದ ಸಂಕೇನಹಳ್ಳಿ ಎಂಬ ಊರಿಗೆ ಹೋಗುವಂಥ ರೋಡಲ್ಲಿ ಇದ್ದೀವಿ. ಇದು ಬಂದ್ಬಿಟ್ಟು ಆ ಕಡೆ ನೋಡಿದ್ರೆ ಈ ಕಡೆ ಬಾ. ಈ ರೋಡ್ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಈ ಕಡೆ ಬೆಂಗಳೂರು ರೋಡು, ಈ ಕಡೆದು ಬೆಂಗಳೂರಿಗೆ ಹೋಗುತ್ತೆ, ಬೆಂಗಳೂರು ಸ್ವಲ್ಪ ರೋಡು. ಈ ಕಡೆ ಈ ಕಡೆ ಈ ಕಡೆ ಕೊರಟಗೆರೆ, ಮಧುಗಿರಿ, ಪಾವಗಡ ಕಡೆ ಹೋಗೋ ರೋಡು. ಇಲ್ಲಿ ಇಲ್ಲಿ ಬಂದ್ಬಿಟ್ಟು ನೆಕ್ಸ್ಟು ಈ ಕಡೆ ಲೆಫ್ಟಿಗೆ ಹೋದರೆ ಇಲ್ಲಿ ಕಾಲೋನಿ ಅಂತ ಇರಕಸಂದ್ರ ಕಾಲೋನಿ ಇಲ್ಲೇ ಇರೋದು. ಇರಕಸಂದ್ರ ಕಾಲೋನಿಯಿಂದ ಜನಗಳು ಊ- ಊರಿಗೆ ಸಂಕೇನಹಳ್ಳಿಗೆ ಹೋಗ್ಬೇಕಂದ್ರೆ ಹಿಂಗಿಂದ ಹಿಂಗೆ ಬರಬೇಕು, ಹಾಂ, ಹಿಂಗಿಂದ ಹಿಂಗೆ ಬರಬೇಕು. ಬೈ ಇಲ್ಲಿ ಬಾ. ಹಾಗಾಗಿ ಇರಕಸಂದ್ರ ಕಾಲೋನಿಯಿಂದ ಸಂಕೇನಹಳ್ಳಿಗೆ ಹೋಗುವ ಈ ಒಂದು ರಸ್ತೆಯ ಪರಿಸ್ಥಿತಿ ಹೇಗಿದೆ ಅಂತ ನಾವು ಇವಾಗ ನೋಡ್ಕೊಂಡು ಹೋಗೋಣ ಬನ್ನಿ.
ನೋಡಿದ್ರಲ್ಲ ಈ ಒಂದು ಸಂಕೇನಹಳ್ಳಿಯ ಊರಿನ ರೋಡಿನ ಪರಿಸ್ಥಿತಿ ಹೇಗಿದೆ ಅಂತ. ಅಷ್ಟೇ ಅಲ್ಲ, ಇನ್ನೊಂದೇನಂತಂದರೆ ಈ ರೋಡ್ ಈ ರೋಡಲ್ಲಿ ನೈಟ್ ಹೊತ್ತು ಕೂಡ ಈ ರೋಡಿನ ದುರ್ವ್ಯವ ದುರ್ವ್ಯವಸ್ಥೆಯಿಂದ ಮತ್ತು ಈ ರೋಡಲ್ಲಿ ಈ ಸಂಕೇನಹಳ್ಳಿ ರೋಡಲ್ಲಿ ಲೈಟ್ ಕಂಬಗಳು ಇಲ್ಲ, ಲೈಟ್ಗಳು ಇಲ್ಲ. ಹಂಗಾಗಿ ಏನಾಗುತ್ತೆ ಅಂದರೆ ಈ ಇರುಕಸಂದ್ರ ಕಾಲೋನಿ ಕಡೆಯಿಂದ ಮತ್ತು ಕೊರಟಗೆರೆ ಕಡೆಯಿಂದ ಏನಾದರೂ ಇರುಕ್ಸ ಇದು ಸಂಕೇನಹಳ್ಳಿಗೆ ಅವರು ಊರಿನ ಜನ ಓಡಾಡಬೇಕಾದ್ರೆ ನೈಟ್ ಹೊತ್ತು ಈ ಕರಡಿ ಕಾಟ ಮತ್ತು ಚಿರತೆ ಕಾಟ ಮತ್ತು ಕಳ್ಳರು ಕ ಕಳ್ಳರು ಯಾರನ್ನ ಅಪಾಯ ಅಪಾಯ ಮಾಡೋ ಅಂಥವ್ರ ಕಾಟ ತುಂಬ ಇರುತ್ತೆ ನೈಟ್ ಹೊತ್ತು. ಹಂಗಾಗಿ ನಾವು ಈ ನಾವು ಏನು ಕೇ ನಾವು ಕೇಳ್ಕೊಳೋದು ಏನಂತ ಅಂದರೆ ಈ ಒಂದು ಸಂಕೇನಹಳ್ಳಿಯ ರೋಡನ್ನು ಅತಿ ಶೀಘ್ರವಾಗಿ ಅಂದರೆ ಅತಿ ಶೀಘ್ರವಾಗಿ ಈ ಒಂದು ಸಂಕೇನಹಳ್ಳಿ ರೋ ರೋಡಿನ ರೋಡನ್ನು ಸರಿ ಮಾಡಿ ಅದಕ್ಕೆ ಡಾಂಬರೀಕರಣ ಮಾಡಿಕೊಡಬೇಕು ಅಂತ ಅಂತ ಹೇಳ್ಬಿಟ್ಟು ನಾವು ನಮ್ಮ ಸಂಕೇನಹಳ್ಳಿಯ ಸಮಸ್ತ ಜನತೆಯಿಂದ ನಾವು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಕಡಾಖಂಡಿತವಾಗಿ ಆಗ್ರಹ ಮಾಡುತ್ತಿದ್ದೇವೆ. ಮತ್ತು ಇನ್ನೊಂದೇನಂತಂದರೆ ಈ ಸಂಕೇನಹಳ್ಳಿ ರೋಡ್ ಬಂದ್ಬಿಟ್ಟು ಇರುಕಸಂದ್ರ ಕಾಲೋನಿ ಅಂದರೆ ಬೆಂಗಳೂರು ಮಧುಗಿರಿ ಮೇಯ್ನ್ ರೋಡಿಂದ ಈ ಈ ಸಂಕೇನಹಳ್ಳಿಗೆ ಬರುವಂಥ ಈ ರೋಡ್ ಬಂದ್ಬಿಟ್ಟು ಹತ್ತತ್ರ ಅಂತ ಅಂದರೆ ಎರಡು ಕಿಲೋಮೀಟ್ರಿಗೂ ಹೆಚ್ಚು ದೂರ ಇದೆ. ಬೆಂಗಳೂರು ಬೆಂಗಳೂರು ಮೇಯ್ನ್ ರೋಡಿಂದ ಈ ಸಂಕೇನಹಳ್ಳಿಗೆ ಊರು ಈ ಸಂಕೇನಹಳ್ಳಿ ಊರಿಗೆ ಬರೋ ರೋಡು ಎರಡು ಕಿಲೋಮೀಟ್ರಿಗೂ ಹೆಚ್ಚು ದೂರ ಇದೆ. ಮತ್ತು ಈ ಈ ಎರಡು ಕಿಲೋಮೀಟ್ರಿಗೂ ಹೆಚ್ಚು ದೂರ ಇರೋ ಈ ರೋಡಲ್ಲಿ ಸುಮಾರು ಅಂದರೆ ಸಾವಿರಾರು ದೊಡ್ಡ ದೊಡ್ಡ ಗುಂಡಿಗಳಿದ್ದಾವೆ. ಹಂಗಾಗಿ ನಾವು ಹೇಳೋದೇನೆಂದರೆ ಈ ಒಂದು ಈ ಒಂದು ಎರಡು ಕಿಲೋ ಈ ಒಂದು ಸಂಕೇನಹಳ್ಳಿಯ ಎರಡು ಕಿಲೋಮೀಟರ್ಗೂ ಹೆಚ್ಚು ದೂರವಿರುವ ಎರಡು ಕಿಲೋಮೀಟರ್ಗೂ ಹೆಚ್ಚು ದೂರವಿರುವ ಈ ರೋಡನ್ನು ಅತಿ ಶೀ ಶೀಘ್ರವಾಗಿ ಶೀಘ್ರವಾಗಿ ಸರಿಪಡಿಸಿ ಮತ್ತು ಈ ಸಂಕೇನಹಳ್ಳಿ ರೋಡಿಗೆ ಡಾಂಬ ಡಾಂಬರೀಕರಣ ಮಾಡಿ ಈ ರೋಡನ್ನು ಮತ್ತು ಅಗಲಿ ಅಗ ಅಗಲೀಕರಣ ಕೂಡ ಮಾಡಬೇಕು. ಇದನ್ನು ಸ್ವಲ್ಪ ಅಗಲೀಕರಣ ಮಾಡಿ ಈ ಸಂಕೇನಹಳ್ಳಿ ರೋಡನ್ನು ಈ ಸಂಕೇನಹಳ್ಳಿ ರೋಡನ್ನು ಅಗಲೀಕರಣ ಮಾಡಿ ಸುವ್ಯವಸ್ಥಿತವಾಗಿ ಆದಷ್ಟು ಬೇಗ ಈ ಸಂಕೇನಹಳ್ಳಿ ರೋಡನ್ನು ಸರಿಪಡಿಸಿಕೊಡಬೇಕಾಗಿ ನಮ್ಮ ಸಂಕೇನ ನಮ್ಮ ಸಂಕೇನಹಳ್ಳಿಯ ಸಮಸ್ತ ಜನತೆಯಿಂದ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಕಡಾಖಂಡಿತವಾಗಿ ಆಗ್ರಹ ಮಾಡುತ್ತಿದ್ದೇವೆ. ಮತ್ತು ಏನಂದರೆ ಈ ಒಂದು ಸಂಕೇನಹಳ್ಳಿಯ ರೋಡಲ್ಲಿ ಲೈಟ್ಗಳು ಇಲ್ಲದೇ ಇರೋ ಕಾರಣದಿಂದ ರಸ್ತೆಯನ್ನು ಸರಿಪಡಿಸ ರಸ್ತೆಯನ್ನು ಸರಿಪಡಿಸುವುದರ ಜೊತೆಗೆ ಈ ಒಂದು ಎರಡು ಕಿಲೋಮೀಟರ್ ಉದ್ದದ ಈ ಸಂಕೇನಹಳ್ಳಿಯ ರೋಡಿಗೆ ಲೈಟ್ ಕಂಬಗಳು ಮತ್ತು ಲೈಟ್ಗಳ ವ್ಯವಸ್ಥೆಯನ್ನು ಅತಿ ಶೀಘ್ರವಾಗಿ ಮಾಡಿಸಿಕೊಡಬೇಕಾಗಿ ನಾವು ನಮ್ಮ ಸಂಕೇನಹಳ್ಳಿಯ ಸಮಸ್ತ ಜನತೆಯಿಂದ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಕಡಾಖಂಡಿತವಾಗಿ ಆಗ್ರಹ ಮಾಡುತ್ತಿದ್ದೇವೆ.